ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕೃಷ್ಣೇಗೌಡರು ನಮ್ಮ ಕಬ್ ಕೆಡೆಟ್ ಮಿನಿ ಟ್ರ್ಯಾಕ್ಟರ್ ಒಂದು ಹಾಗೂ ಸ್ಟಬಲ್ ಮೂವರ್ ಒಂದು ಹಾಗೂ ಸ್ಟ್ರಿಂಗ್ ಟ್ರಿಮ್ಮರ್ ಒಂದು ಹಾಗೂ ಸೋಲಾರ್ ಟ್ರ್ಯಾಪ್ ಕೂಡ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿಯ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಇದು ಅಮೆರಿಕನ್ ಮಿನಿ ಟ್ರ್ಯಾಕ್ಟರ್ ಆಗಿದ್ದು ಇಪ್ಪತ್ತೆರಡು H P gearless mini tractor. ಇದಕ್ಕೆ ಗೇರ್ ಇರೋದಿಲ್ಲ. ಜಸ್ಟ್ ಒಂದು ಪೆಡಲ್ ಮುಂದೆ ತುಳಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದಕ್ಕೆ ಬರುತ್ತೆ. ಸುಲಭವಾಗಿ ಕಳೆ ಹೊಡಿಬಹುದು, ಯಾರು ಬೇಕಾದ್ರೂ ಓಡಿಸ್ಬೋದು. ಇದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ, ರಿಜಿಸ್ಟ್ರೇಷನ್ ಅವಶ್ಯಕತೆನೂ ಇಲ್ಲ. ಇದು off road vehicle. Zero cultivation ಮಾಡಿ ತೋಟಗಾರಿಕಾ ಬೆಳೆಗಳಲ್ಲಿ ಸುಲಭವಾಗಿ ಕಳೆ ಹೊಡಿಬಹುದು. ಪದೇ ಪದೇ ನಾವು ಉಳುಮೆ ಮಾಡಿದಾಗ ಬೇರುಗಳು ಹರಿತವೆ, ಮತ್ತೆ ಮಣ್ಣು ಕೂಡ ಗಟ್ಟಿಯಾಗುತ್ತೆ. ಈ ರೀತಿ ನೋಡಿ, ಸುಲಭವಾಗಿ ಮೇಲಿನ ಕಳೆಯನ್ನು ಕತ್ತರಿಸಿ ನೆಲದಿಂದ ಒಂದು ಇಂಚ್ ಬಿಟ್ಟಾಗ ಭೂಮಿಯಲ್ಲಿ ಎರೆಹುಳುಗಳು ಹೆಚ್ಚಾಗ್ತವೆ, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗ್ತವೆ, ನಮ್ಮ ಇಳುವರಿ ಹೆಚ್ಚಾಗ್ತದೆ. ಭೂಮಿ ಮೇಲೆ ಹುಲ್ಲಿನ ಸಮಾನಾಂತರ ಹೊದಿಕೆ ಇದ್ದಾಗ ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳು ಕೂಡ ಹೆಚ್ಚಾಗ್ತವೆ. ನೋಡಿ, ಇದನ್ನು ಸುಲಭವಾಗಿ ಓಡಿಸ್ಬೋದು. ಇದು ಮುಂದಕ್ಕೆ ಮೂರು ಗೇರು, ರಿವರ್ಸ್ ಒಂದು ಗೇರು. ಗಂಟೆಗೆ ಒಂದು ಲೀಟರ್ ತಗೊಳುತ್ತೆ, ಎಕರೆ ನಾಲ್ಕು ಲೀಟರ್ ಹೋಗುತ್ತೆ. ಹಾಗೂ ಸ್ಟ್ರಿಂಗ್ ಟ್ರಿಮ್ಮರ್ ನೋಡಿ, ಇದು ಕೂಡ ಮೇಡ್ ಇನ್ ಯು ಎಸ್ ಎದ್ದು four point two H P, ನೂರ ಐವತ್ತೊಂಬತ್ತು ಸಿ ಸಿ ಇಂಜಿನ್ನು. ಇದು ಗೇರ್ ಇರೋದಿಲ್ಲ, ನಾವು ಪುಷ್ ಮಾಡಬೇಕು. ಸಣ್ಣ ಪುಟ್ಟ ಜಾಗದಲ್ಲಿ ಕೂಡ ಹೀಗೆ ಪುಷ್ ಮಾಡ್ಕೊಂಡು ಹೊಡಿಬಹುದು. String trimmer, stubble mower, brush cutter, trolley brush cutter, side pack brush cutter, ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗೆ ತಾವು ಯೂಟ್ಯೂಬ್ನಲ್ಲಿ Karibasappa ಎಂ ಜಿ ಅಂತ ಹುಡುಕಿದರೆ ನೂರ ಎಂಬತ್ತಕ್ಕೂ ಹೆಚ್ಚು ವಿಡಿಯೋಗಳು ಸಿಗುತ್ತವೆ. ಅಥವಾ ಗೂಗಲ್ನಲ್ಲಿ M G K solar trap dot com ಅಂತ ಹೊಡೆದರೆ ನಮ್ಮ ವೆಬ್ಸೈಟ್ ಬರ್ತದೆ. ವೆಬ್ಸೈಟ್ನಲ್ಲೂ ಕೂಡ ನಿಮಗೆ ಹಲವಾರು ಮಾದರಿ ಯಂತ್ರಗಳು, ನಮ್ಮ ಸೋಲಾರ್ ಕೀಟನಾಶಕ ಯಂತ್ರದ ಮಾಹಿತಿ ಕೂಡ ಸಂಪೂರ್ಣವಾಗಿ ದೊರೆಯುತ್ತದೆ. ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಬೆಂಗಳೂರು ಹಾಗೂ ದಾವಣಗೆರೆ ನಮ್ಮ ಶಾಖೆಗಳಲ್ಲಿ ದೊರೆಯುತ್ತದೆ. ಧನ್ಯವಾದಗಳು.